ಅಥಣಿ ತಾಲೂಕಿನಲ್ಲಿ ಎಜುಕೇಶನ್ ಮಾಡ್ತಾ ಇರುವಂತಹ ಯುವಕರು ರಮ್ಮಿ ಗೇಮ್ನಲ್ಲಿ ಈಗ ತುಂಬಾನೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಹೀಗೆ ಅಥಣಿ ತಾಲೂಕಿನಲ್ಲಿ ದಿನ ಬೆಳಗ್ಗೆ ಆದ್ರೆ ಸಾಕು, ಚಿಕ್ಕವರಿಂದ ದೊಡ್ಡವರವರೆಗೆ ಎಲ್ಲರೂ ಕೂಡ ಮೊಬೈಲ್ಗಳಲ್ಲಿ ದುಡ್ಡು ಕಟ್ಟಿ ರಮ್ಮಿ ಆಟಕ್ಕೆ ಬಲಿಪಶು ಆಗ್ತಿದ್ದಾರೆ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವೂ ಗೊತ್ತಿಲ್ಲ, ಕೆಲವು ಮೊಬೈಲ್ಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟ ಆಪ್ಗಳ ಜಾಹೀರಾತನ್ನ ಬಿಟ್ಕೊಂಡಿರ್ತಾರೆ. ಮಟ್ಕಾ, ರಮ್ಮಿ, ಅದೇ ರೀತಿ ಹಲವಾರು ಬೆಟ್ಟಿಂಗ್ ಗೇಮ್ ಆಪ್ಗಳನ್ನ ಬಿಟ್ಟುಕೊಂಡು ಆ ಆಪ್ಗಳನ್ನ ನಿರ್ಮಾಣ ಮಾಡಿದ ಮಾಲೀಕರು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಈ ಆಪ್ಗಳನ್ನ ಡೌನ್ಲೋಡ್ ಮಾಡಿಕೊಳ್ಳಲು ನಾವು ಇಂಟರ್ನೆಟ್ನಲ್ಲಿ ನೋಡುವ ವಿಡಿಯೋಗಳ ಮಧ್ಯದಲ್ಲಿ ಜಾಹೀರಾತು ಬೇರೆ ಹಾಕ್ತಾರೆ. ಅದೇ ರೀತಿ ಕಡ್ಡಾಯವಾಗಿ ಆಟ ಆಡಿಕೊಳ್ಳುವವರು ಈ ಆಟ ಚಟವಾಗಬಹುದು, ಅಪಾಯವೂ ಕೂಡ ಆಗಬಹುದು, ಎಚ್ಚರಿಕೆಯಿಂದ ಆಡಿ ಅಂತಲೂ ಹೇಳ್ತಾರೆ. ಈ ಹಿಂದೆ ಒಂದು ಬಾರಿ ಎಷ್ಟೋ ಯುವಕರು ಬೆಟ್ಟಿಂಗ್ ಕಟ್ಟಿ ಸೋತಾಗ ಹಣ ಕಳೆದುಕೊಂಡು ಸಾವಿಗೆ ತುತ್ತಾಗಿರುವಂತಹ ಉದಾಹರಣೆಗಳು ಸಾಕಷ್ಟಿವೆ. ಜತೆಗೆ ಇದರಿಂದ ಕೆಲ ಕುಟುಂಬಗಳು ಬೀದಿಗೆ ಬಿದ್ದಿವೆ. ಇತ್ತೀಚೆಗೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಂತ ದಿನದಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯದ ಎಜುಕೇಶನ್ ಯುವಕರು ಮೊಬೈಲ್ ಅನ್ನ ಬಿಡಿ, ಶಿಕ್ಷಣದ ಕಡೆ ಹೆಚ್ಚು ಒತ್ತು ಕೊಡಿ ಅಂತ ಒಂದು ಸಂದೇಶ ನೀಡಿದ್ರು. ಈ ವಿಚಾರವನ್ನ ರಾಜ್ಯದ ನಮ್ಮ ಮಾಧ್ಯಮ ಗೆಳೆಯರು ಸುದ್ದಿ ಪ್ರಸಾರ ಮಾಡಿದ್ರು. ಆ ಮಾತಿನಿಂದ ಎಚ್ಚೆತ್ತುಕೊಂಡು ಇವತ್ತಿನ ಯುವಕರು ಶಿಕ್ಷಣದ ಕಡೆ ಗಮನ ಕೊಡಬೇಕು ಎಂಬಂತ ಮಾತುಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿವೆ. ಆದ್ರೆ ಮೇಲ್ನೋಟಕ್ಕೆ ಹಣ ಮತ್ತು ಮನೆ ಕಳೆದುಕೊಂಡ ಕೆಲ ಕುಟುಂಬಸ್ಥರು ನಮ್ಮ ಗೃಹ ಸಚಿವರಿಗೆ ಆಗ್ರಹ ಮಾಡುತ್ತಿದ್ದಾರೆ. ಏನಂದ್ರೆ, ನಮ್ಮ ರಾಜ್ಯದ ಪೊಲೀಸರು ಇಸ್ಪೀಟ್ ಆಡುವವರಿಗೆ, ಮಟ್ಕಾ ಆಡಿಕೊಳ್ಳುವವರಿಗೆ, ಬೆಟ್ಟಿಂಗ್ ಆಡೋರನ್ನ ಹಿಡಿದು ಕೇಸ್ ದಾಖಲು ಮಾಡ್ತಾರೆ. ಹಾಗಿದ್ರೆ ಮೊಬೈಲ್ನಲ್ಲಿ ಆಡುವ ಜೂಜಾಟಕ್ಕೆ ಕಡಿವಾಣ ಯಾವಾಗ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಹೀಗೆ ಅಥಣಿ ತಾಲೂಕಿನಲ್ಲಿ ಸದ್ದಿಲ್ಲದೆ ಚಿಕ್ಕವರಿಂದ ದೊಡ್ಡವರವರೆಗೆ ಬೆಟ್ಟಿಂಗ್ ಕಟ್ಟಿ ಹಣ ಕಳೆದುಕೊಳ್ಳುವ ಕೆಲಸ ಹೆಚ್ಚಳವಾಗಿದೆ. ಈ ಸಂಪೂರ್ಣ ವಿಷಯವನ್ನ ನೋಡಿಕೊಂಡಾಗ ತಂದೆ ಜೊತೆ ಊಟ ಮಾಡಿದ್ರು ಅಷ್ಟೇ, ತಾಯಿ ಜೊತೆ ಊಟ ಮಾಡಿದ್ರು ಅಷ್ಟೇ ಎಂಬಂತ ಗಾದೆ ಮಾತು ನೆನಪಿಗೆ ಬಂದಿದೆ. ಇನ್ನು ಮುಂದಾದ್ರೂ ಅಧಿವೇಶನದಲ್ಲಿ ಈ ವಿಚಾರವನ್ನ ಚರ್ಚೆ ಮಾಡಿ ಆನ್ಲೈನ್ ಬೆಟ್ಟಿಂಗ್ ದಂಧೆಗೆ ಕಡಿವಾಣ ಹಾಕಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ.